ನಮ್ಮ ಯಾವುದೇ ಜಗಳೂರು ತಾಲೂಕಿಗೆ ಅವರಿಂದ ಯಾವುದೇ ಹೇಳಿಕೊಳ್ಳುವಂತ ಕೆಲಸ ಆಗಿಲ್ಲ.
ಸಿದ್ದೇಶ್ವರನವರಾಗ್ಲಿ, ಇನ್ನೊಬ್ಬರಾಗ್ಲಿ, ಮಲ್ಲಿಕಾರ್ಜುನಪ್ಪರಾಗ್ಲಿ ಯಾರು ಇಲ್ಲಿ ತಿರುಗಿ ನೋಡಿಲ್ಲ.
ಎರಡೂ ಫ್ಯಾಮಿಲಿಯವರು ನಮ್ಮ ಡಿಸ್ಟಿಕ್ ನ ಕಾಂಟ್ಯಾಕ್ಟ್ ಮಾಡ್ಕೊಂಡಾರ ಅನ್ನಂಗೆ ಮಾತಾಡೋದು.
ಅವ್ರು ಮಾಡ್ತಕ್ಕಂಥ ಒಂದು ರೀತಿ ನೀತಿನೇ ಬೇರೆ.
10, 20, 50 ವರ್ಷಗಳ ಕಾಲ ರಾಜಕೀಯದಲ್ಲಿ ನಾವೆಲ್ಲ ಗುಲಾಮಗಿರಿ ಅನುಭವಿಸ್ತಾ ಇದ್ದೀವಿ.
ಇಡೀ ವ್ಯವಸ್ಥೆಗೆ ಶೆಡ್ಡೊಡೆದು ನಿಮ್ಮೆಲ್ಲರ ನೋವಿನ ಪ್ರತಿನಿಧಿಯಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಬೇಕಾ? ನೀವು ಉತ್ತರ ಕೊಡಬೇಕಾಗುತ್ತೆ.
ಹೋರಾಟ ಮಾಡಕ್ ನಮ್ ವ್ಯಕ್ತಿ ಇತ್ತಿಲ್ಲ ಅಂತ ವ್ಯಕ್ತಿ ಸಿಕ್ಕಿದಾನ, ಹೋರಾಟ ಮಾಡೋಣ ಎಲ್ಲ ಜೊತೆ ನಿಂತು.
ಎಲ್ಲ ಗ್ರಾಮದ ನಿಮ್ ಮೇಲೆ ಇಷ್ಟ ಐತೆ, ಓಟ್ ಹಾಕಿ ಹೈಯೆಸ್ಟ್ ಎರಡು ಪಕ್ಷಕ್ಕಿಂತ ಲೀಡ್ ನಿಮಗೆ ಕೊಡ್ತೀವಿ.
ಅಧಿಕಾರದ ಕಿಡಿಕುಡಿ ಎಳೆದಾಗಲಿ ಸಿಡಿದೆದ್ದು ಹೆಡೆಯೆತ್ತಿದ ಶೂರ ರಣರಂಗದ ಚದುರಂಗವ ಭೇದಿಸಿ ಎದುರಾಳಿಯ ಎದೆಗೆಲುಗಿದ ಈಗ ಬಡಗಟ್ಟಿದ ಜಗವಂದನ ಸೀಳಿದ ಶೂರ. ಈ ಸುಲ್ತಾನ.